ಹುಬ್ಬಳ್ಳಿಯಲ್ಲಿ ಮನೆ ಹಸ್ತಾಂತರ ಕಾರ್ಯಕ್ರಮ ಹಿನ್ನೆಲೆ ಮದ್ಯದ ಅಂಗಡಿಗಳಿಗೆ ಹೆಚ್ಚಿನ ಮದ್ಯ ಇಡಲು ಸೂಚನೆ ಶಾಸಕ ಮಹೇಶ್ ತೆಂಗಿನಕಾಯಿ. ಹುಬ್ಬಳ್ಳಿಯಲ್ಲಿ ಮನೆ ಹಸ್ತಾಂತರ ಮಾಡುವವರೆಗೂ ಲಿಕ್ಕರ್ ನೀಡಲಾಗ್ತಿದೆ. ಹುಬ್ಬಳ್ಳಿ 4 ರೇಂಜ್ ಇವೆ. ರೇಂಜ್ 1ರಲ್ಲಿ ಒಂದು ಸೂಚನೆ ನೀಡಲಾಗಿದೆ. ಹುಬ್ಬಳ್ಳಿಯ ಮದ್ಯದಂಗಡಿಗಳು ಹೆಚ್ಚಿನ ಮದ್ಯ ಇಟ್ಟು ಹೆಚ್ಚು ವ್ಯಾಪಾರ ಮಾಡಲು ಸೂಚಿಸಿದ್ದಾರೆ. ಇದರ ಅರ್ಥ ಏನು ಎಂದ ಶಾಸಕ ಮಹೇಶ್ ತೆಂಗಿನಕಾಯಿ. ನಗರದಲ್ಲಿಂದು ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಇದಕ್ಕೆ ಉತ್ತರ ಕೊಡಬೇಕಿದೆ. ಸರ್ಕಾರ ಯಾವ ದಿಕ್ಕಿನಲ್ಲಿ ಹೊರಟಿದೆ? ಕಾರ್ಯಕ್ರಮ ಬರುವಂತವರಿಗೆ ಮದ್ಯ ಹಂಚುತ್ತೀರಾ? ಅಬಕಾರಿ ಇಲಾಖೆ ಯಾವ ಮಟ್ಟಕ್ಕೆ ಇಳಿದಿದೆ? ಬಿಜೆಪಿ ಪಕ್ಷ ಇದನ್ನು ಖಂಡನೆ ಮಾಡುತ್ತೆ ಎಂದರು. ಜೊತೆಗೆ ಸಿಎಂ ಸಿದ್ದರಾಮಯ್ಯ ಅವರ ಮೂಗಿನ ಅಡಿ ನಡೆದಿರುವ ಕಾರ್ಯಕ್ರಮ ರಾಜ್ಯವನ್ನು ಯಾವ ಲೆಕ್ಕಕ್ಕೆ ಕೊಂಡೊಯ್ತಾ ಇದ್ದಾರೆ? ಸರ್ಕಾರಕ್ಕೆ ಆದಾಯ ಕಡಿಮೆ ಆಗಿದೆ, ಸರಿದೂಡಿಸಲು ಹೀಗೆ ಮಾಡಲಾಗ್ತಿದೆಯಾ? 2017ರಲ್ಲಿ ಪಾಲಿಕೆ ಭೂಮಿ ಕೊಳಚೆ ನಿರ್ಮೂಲನೆ ಮಂಡಳಿಗಳಿಗೆ ಕೊಡಲಾಗ್ತಿತ್ತು. 2019ರಲ್ಲಿ ಯಡಿಯೂರಪ್ಪ ಸರ್ಕಾರದಲ್ಲಿ ಬದಲಾವಣೆ ತರೋಕೆ ಪ್ರಯತ್ನ ಮಾಡಿದ್ರು. ಇವೆಲ್ಲ ಮನೆಗಳು ಬಿಜೆಪಿ ಸರ್ಕಾರ ಇದ್ದಾಗ ಆಗಿತ್ತು. ನಮ್ಮ ಕಾಲದಲ್ಲಿ ಮುಗಿಯದ ಮನೆಗಳನ್ನು ಈಗ ಹಸ್ತಾಂತರ ಮಾಡಲಾಗ್ತಿದೆ. ಸರ್ಕಾರ ಬಂದಾಗಿನಿಂದ ನೀವು ಎಷ್ಟು ಮನೆ ಕೊಡಲು ನಿರ್ಧಾರ ಮಾಡಿದ್ದೀರಿ ಅದನ್ನ ಹೇಳಿ. ಕೇಂದ್ರ ಸರ್ಕಾರದಿಂದ ಪ್ರತಿ ಮನೆಗೆ 1.5 ಲಕ್ಷ ಕೊಡ್ತಿದೆ, ಕೇಂದ್ರದ ಪಾಲು ಇದೆ ಅಂತ ಹೇಳೋ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡಬೇಕಿತ್ತು. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರನ್ನ ಸಹ ಕಾರ್ಯಕ್ರಮಕ್ಕೆ ಕರೆಯುವ ಕೆಲಸ ಮಾಡಲಿಲ್ಲ. 26ಕ್ಕೆ ಜೋಶಿ ಅವರು ಬರ್ತಿದ್ರು, ಆವಾಗ ಮಾಡಬಹುದಿತ್ತಲ್ಲ. ಕ್ರೆಡಿಟ್ ಬಿಜೆಪಿ ಹೋಗಬಾರದು ಅಂತ ಈ ರೀತಿ ಮಾಡಿದ್ದಾರೆ. ಈ ಹಿನ್ನೆಲೆ ಇವತ್ತು ಪ್ರತಿಭಟನೆಗೆ ನಾವು ಮುಂದಾಗಿದ್ದೇವೆ ಎಂದರು ಶಾಸಕ ಮಹೇಶ್ ತೆಂಗಿನಕಾಯಿ.
ಆದ್ದರಿಂದ ಹುಬ್ಬಳ್ಳಿಯ ಎಲ್ಲ ಸನ್ನದ್ಧದಾರರು, ಅಂದರೆ ಸೆರೆ ಅಂಗಡಿಯವರು, ಲಿಕ್ಕರ್ ಶಾಪ್ ಅಂತ ಏನಂತೀವಿ, MRP ಆಗಲಿ ಎಲ್ಲ ಲಿಕ್ಕರ್ ಶಾಪ್, ಎಲ್ಲ ಸನ್ನದ್ಧದಾರರು ತಮ್ಮ ಅಂಗಡಿಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಮದ್ಯ ಹಾಗೂ ಬೀರನ್ನು KSTCL ಡಿಪೋದಿಂದ ಪಡೆದು ಹೆಚ್ಚಿನ ವ್ಯಾಪಾರವನ್ನು ಮಾಡುವ ಪ್ರಯೋಜನವನ್ನು ಪಡೆದುಕೊಳ್ಳಲು ಈ ಮೂಲಕ ಎಲ್ಲ ಸನ್ನದ್ಧದಾರರಿಗೆ ಸೂಚಿಸಲಾಗಿದೆ. ಅಂದರೆ ಸರ್ಕಾರ ಮನಿ ಹಂಚಿಕೆ ಮಾಡಕತ್ತೈತೋ ಅಥವಾ ಸೆರೆಯನ್ನು ಹಂಚುವಂಥ ಪ್ರಯತ್ನ ಮಾಡಕತ್ತೈತನೋ ಅಂತ ಹೇಳಬೇಕಾಗತ್ತೆ. ಒಂದು ಕಡೆ ನೀವು ಮನಿ ಹಂಚಾಕತ್ತೀರಿ, ಇವತ್ತು ಹಕ್ಕುಪತ್ರ ಹಂಚಾಕತ್ತೀರಿ, ಅವ್ರನ್ನೇನು ಕರೆದು ಸೆರೆ ಮಾರ್ಸಕ್ಕೆ ಹಚ್ತೀರೋ ಅಥವಾ ಸೆರೆ ಕುಡಿಯೋಕೆ ಹಚ್ಚಕ್ಕೆ ಕರ್ದಾರೋ? ಸರ್ಕಾರದ ನಿಲುವು ಒಂದು ಕಡೆ ಅಬಕಾರಿ ಸಚಿವರು ನಿನ್ನೆ ನಾವೆಲ್ಲ ಹೋರಾಟ ಮಾಡೀವಿ, ನಮ್ಮ ಮಾನ್ಯ ಅಶೋಕರ ನೇತೃತ್ವದಲ್ಲಿ ಅವರು ಭ್ರಷ್ಟಾಚಾರದ ಬಗ್ಗೆ ನಾವು ಎಳೆ ಎಳೆಯಾಗಿ ಬಿಚ್ಚಿಡುವಂಥ ಪ್ರಯತ್ನ ಮಾಡೀವಿ, ಹೋರಾಟ ಮಾಡೀವಿ. ನಿನ್ನೆ ರಾತ್ರಿ ಸಾಯಂಕಾಲ ಮಟ್ಟ ಹೋರಾಟ ಆಗೈತಿ, 4-5 ಗಂಟೆ ಮಟ್ಟ ನಮ್ದು ಹೋರಾಟ ಆಗೈತಿ. ರಾತ್ರಿ ಒಳಗೆ ಅಬಕಾರಿ ಇಲಾಖೆಯವ್ರು ಹಾಕ್ತಾರೆ ಏನಂತೇಳಿ, 1.5ರಿಂದ 2 ಲಕ್ಷ ಜನ ಬರ್ತಾರ, ಅವ್ರಿಗೆ ನೀವು ಸಾಕಷ್ಟು ಪ್ರಮಾಣದಲ್ಲಿ ಸೇರೆ ಅಂಗಡಿಯಲ್ಲಿ ಸೇರೆ ಇಟ್ಕೋರಿ, ವ್ಯಾಪಾರ ಮಾಡ್ಕೋರಿ ಅಂತಂದೇಳಿ. ಅಂದರೆ ಏನೀಗ ಅರ್ಥ ಏನಿದ್ರದ? ನೀವು ಪ್ರಮಾಣ ಪತ್ರ ಹಂಚಾಕತ್ತಿರೋ, ಮನೆಗಳನ್ನು ಹಂಚಾಕತ್ತಿರೋ, ಲಿಕ್ಕರ್ ಬಾಟ್ಲಿಗಳನ್ನು ಹಂಚುವಂಥ ಪ್ರಯತ್ನ ಮಾಡಾಕತ್ತಿರೋ? ಏನು ಅವ್ರಿಗೇನಾದ್ರೂ ಕೊಟ್ಟು ಕರ್ಕೊಂಬಂದು ಅದ ರೊಕ್ಕ ಇಲ್ಲೇ ವಾಪಸ್ ಹೊಳ್ಳಿ ರಿಟರ್ನ್ ಟು ಇನ್ವೆಸ್ಟ್ಮೆಂಟ್ ಅನ್ನುವಂಥ ಪ್ರಯತ್ನ ಏನು ಮಾಡಕತ್ತಾರ ಅಂತಂದು ರಾಜ್ಯ ಸರ್ಕಾರ ಹೇಳಬೇಕಾಗತ್ತೆ. ಇವತ್ತು ಒಂದು ಕಡೆ ಮನೆಗಳನ್ನು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಹಂಚುವಂಥ ಪ್ರಯತ್ನ ಮಾಡ್ತೀರಿ, ಎರಡನೇ ಕಡೆ ನಿಮ್ಮ ಅಬಕಾರಿ ಇಲಾಖೆ ಅಧಿಕಾರಿಗಳು ಬರೀತಾರ, 1.5ರಿಂದ 2 ಲಕ್ಷ ಜನ ಬರ್ತಾರ, ಅವ್ರಿಗೆಲ್ಲರಿಗೂ ಕೂಡ ಲಿಕ್ಕರನ್ನು ದೊಡ್ಡ ಪ್ರಮಾಣದಲ್ಲಿ ಇಟ್ಕೋರಿ, ನಾಳೆ ನಿಮ್ದು ಒಳ್ಳೆ ವ್ಯಾಪಾರ ಮಾಡಿರಿ ಅಂತಂದ. ಅಂದ್ರೆ ಏನು ಅರ್ಥ ಅಂತಂದೇಳಿ ಇವತ್ತು ಸರ್ಕಾರ ಯಾವ ದಿಕ್ಕಿನಲ್ಲಿ ಹೊಂಟೈತೆ ಅನ್ನುವಂಥದ್ದನ್ನು ಕೂಡ ಸ್ಪಷ್ಟನೆ ಪಡಿಸ್ಬೇಕಾಗತ್ತೆ. ಇವತ್ತು ಈ ರೀತಿಯಾದಂಥ ಅಧಿಕಾರಿಗಳನ್ನು ಇಟ್ಕೊಂಡು ಸರ್ಕಾರ ಏನು ನಡ್ಸೋಕೆ ಸಾಧ್ಯ ಐತಿನ? ಯಾರೋ ಒಂದು ಕಾರ್ಯಕ್ರಮಕ್ಕೆ ಬರ್ತಾರಂತಂದ್ರೆ ನೀವು ಅವ್ರಿಗೆ ಸೆರೆ ಅನ್ಸ್ತೀರಿ, ಅವ್ರಿಗೆ ನೀವು ಇಟ್ಕೊಂಡು ಸ್ಟಾಕ್ ಜಾಸ್ತಿ ಇಟ್ಕೋರಿ, ದಿನದಕ್ಕಿಂತ ಹೆಚ್ಚಿಗೆ ಸ್ಟಾಕ್ ಇಟ್ಕೋರಿ ಓಪನ್ ಆಗಿ ಬರೀತಾರೆ ಅವ್ರು. ಇಲ್ಲದ್ರ ಓಪನ್ ಆಗಿ ಬರೋದು ಅಂದ್ರೆ ಏನು, ಇವತ್ತು ಬಂದಿರತಕ್ಕಂಥ ಕಾರ್ಯಕ್ರಮದಾಗ ಬಂದವ್ರಿಗೆ ಎಲ್ಲ ಏನು ಲಿಕ್ಕರ್ ಡಿಸ್ಟ್ರಿಬ್ಯೂಷನ್ ಇರುತ್ತಾ ಇದರಲ್ಲಿ? ಅವ್ರಿಗೇನಾದರೂ ಅಲ್ಪ ಸ್ವಲ್ಪ ಕೊಟ್ಟು ಅದನ್ನು ವಾಪಸ್ ಇಲ್ಲೇ ಕೊಟ್ಟು ಹೋಗ್ಬಿಟ್ರಪ್ಪ ಅಂತಂದು ಹೇಳಿ, ಅಂದರೆ ಅಬಕಾರಿ ಇಲಾಖೆ ಯಾವ ಮಟ್ಟಕ್ಕೆ ಇಳಿದಿದೆ ಅನ್ನುವಂಥದ್ದನ್ನು ಕೂಡ ಇದರಲ್ಲಿ ಭಾಳ ಸ್ಪಷ್ಟವಾಗಿ ಹೇಳೋಕ್ಕೆ ಇಚ್ಛೆಪಡ್ತೇನೆ ನಾನು. ಇದು ರೇಂಜ್ 1 ಅಂತಕ್ಕಂಥದ್ದು, ಇದು ಗೌರ್ಮೆಂಟ್ ಅಫಿಷಿಯಲ್ದು, ಇದು ನಾನು ಹೇಳೋದಿಲ್ಲ ನೋಡಿ, ಕರ್ನಾಟಕ ಎಂಬ್ಲೋಮ್ ಇರ್ತಕ್ಕಂಥದ್ದು, ಇದು ವಾಟ್ಸಪ್ ಗ್ರೂಪ್, ಇದು ಅವರೇ ಮಾಡಿರ್ತಕ್ಕಂಥದ್ದು, ಅದೇ ಅಧಿಕಾರಿನೇ ಇದರಲ್ಲಿ ಹಾಕಿದ್ದಾರೆ. ಅಂದ್ರೆ ಮುಖ್ಯಮಂತ್ರಿಗಳು ಬರ್ತಾರ, ಅದಕ್ಕೆ ಲಿಕ್ಕರನ್ನು ಹೆಚ್ಚಿಗೆ ಇಟ್ಕೋರಿ, 1.5ರಿಂದ 2 ಲಕ್ಷ ಜನ ಬರ್ತಾರ, ಅವ್ರು ಕೂಡಿಸ್ರಿ ಅಂತಂದೇಳಿ. ಮನೆ ಪ್ರಮಾಣ ಪತ್ರ ಅದು ಬರಲಿಲ್ಲ, ಮನೆ ಉದ್ಘಾಟನೆ ಅಂತ ಹಾಕಲಿಲ್ಲ, ಆದರೆ ಲಿಕ್ಕರ್ ಅದನ್ನು ಭಾಳ ನೀಟಾಗಿ ಬರೆಯುವಂಥ ಪ್ರಯತ್ನವನ್ನು ಮಾಡಿ ಹಾಕುವಂಥ ಪ್ರಯತ್ನವನ್ನು ಮಾಡ್ಯಾರ. ಹೀಗಾಗಿ ಭಾರತೀಯ ಜನತಾ ಪಾರ್ಟಿ ಇದನ್ನು ಭಾಳ ಸ್ಪಷ್ಟವಾಗಿ ನಾವು ಖಂಡನೆಯನ್ನು ಮಾಡ್ತೇವೆ. ಯಾವಾಗಲೂ ಈ ರೀತಿಯಾದಂಥ ಕಾರ್ಯಕ್ರಮದಲ್ಲಿ ನೀವು ಲಿಕ್ಕರ್ ಡಿಸ್ಟ್ರಿಬ್ಯೂಷನಿಗೆ ಮಹತ್ವ ಕೊಡ್ತಿರೋ, ಮನೆಗಳ ಹಂಚಿಕೆಗೆ ಮಹತ್ವ ಕೊಡ್ತೀವಿ ಅನ್ನೋಂಥದ್ದನ್ನು ಸರ್ಕಾರ ಇವತ್ತು ಹೇಳಬೇಕಾಗತ್ತೆ. ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ನಾನು ತರಕ್ಕೆ ಇಚ್ಛೆಪಡ್ತೀನಿ. ತಮ್ಮ ನೇತೃತ್ವದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ, ನೀವು ಹೇಳಿ ರಾಹುಲ್ ಗಾಂಧಿ ಅವರು ಬರ್ತಾರ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಬರ್ತಾರೆ, ಎಲ್ಲರೂ ಅಂತಂದು ಹೇಳಿರಿ, ಅದ್ರಾಗ ಇವ್ರ ಹೆಸರು ಹಾಕಿಲ್ಲ ಅಷ್ಟೇ, ಆದ್ರೆ ಅವ್ರು ಬರ್ತಾರ ಇಲ್ಲ ಗೊತ್ತಿಲ್ಲ ನನಗೆ ಏನು ನಡೆದಿದೆ ಅಂತೇಳಿ. ಆದರೆ ನಿಮ್ಮ ಮೂಗಿನ ಅಡಿಯಲ್ಲೇ ನಡೆದಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಈ ರೀತಿಯಾದಂಥ ಅಧಿಕಾರಿಗಳು ಲಿಕ್ಕರನ್ನು ಹೇಳೋದ್ರ ಮುಖಾಂತರ ಯಾವ ರಾಜ್ಯವನ್ನು ಯಾವ ರೀತಿ ಕೊಂಡೊಯ್ಯುವಂಥ ಪ್ರಯತ್ನವನ್ನು ಮಾಡ್ತಿದ್ದೀರಿ ಅನ್ನುವಂಥದ್ದನ್ನು ಸ್ಪಷ್ಟನೆಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೊಡಬೇಕನ್ನೋಂಥ ಆಗ್ರಹವನ್ನು ನಾನು ಮಾಡ್ತೇನೆ.
ಮನೆಗಳ ಭಾಗ್ಯದ ಜೊತೆಗೆ ಲಿಕ್ಕರ್ ಭಾಗ್ಯ.
100% 5 ಗ್ಯಾರಂಟಿ ಇದ್ದು 6ನೇ ಗ್ಯಾರಂಟಿ ಗೃಹಲಕ್ಷ್ಮಿ ಕೊಡ್ಲಾರ್ದ 6ನೇ ಗ್ಯಾರಂಟಿ ತಂದರು. ಇನ್ನು 2 ದಿವಸ ತಡ್ರಿ, 7ನೇ ಗ್ಯಾರಂಟಿ ನಾನು ಹೇಳ್ತೀನಿ, ಮತ್ತೆ ಸದನದಾಗ ಯಾವ ಗ್ಯಾರಂಟಿ ಅಂತಂದು ಕೊಡ್ತೀನಿ, ಇನ್ನೊಂದು ಕೊಡ್ತೀನಿ ವಾಪಸ್. ಇವತ್ತು ಲಿಕ್ಕರ್ ಗ್ಯಾರಂಟಿ ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇದಕ್ಕೊಂದು ನಾಚಿಕೆ ಅನ್ನುವಂಥದ್ದು ಆಗಂಗಿಲ್ಲ ಸರ್ಕಾರಕ್ಕೆ. ನೀವು ಮನೆಗಳ ಓಪನಿಂಗ್ ಮಾಡಕ್ಕೆ ಕೊಡ್ತೀರಿ, ಹಕ್ಕುಪತ್ರ ಕೊಡೋಕೆ ಹೋಗ್ತೀನಂತೀರಿ, ಒಂದು ಕಡೆ ಅಧಿಕಾರಿಗಳು ಬರೀತಾರೆ, ನಿಮ್ಮ ಅಬಕಾರಿ ಇಲಾಖೆ ಇರ್ತಕ್ಕಂಥ ಅಧಿಕಾರಿಗಳು ಬರೀತಾರೆ, 1.5ರಿಂದ 2 ಲಕ್ಷ ಜನ ಬರ್ತಾರೆ, ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಲಿಕ್ಕರನ್ನು ಇಟ್ಕೋರಿ ನೀವು ಅಂಗಡಿಯಾಗ ಅಂತಂದ್ರೆ ಏನು ಅರ್ಥ ಇದಕ್ಕೆ?
ಸೇಲ್ಸ್ ಹೆಚ್ಚಿಗೆ ಮಾಡಕ್ಕೆ ಹಿಂಗೆ ಮಾಡಿದ್ರು, ಸೇಲ್ಸ್ ಹೆಚ್ಚಿಗೆ ಮಾಡಕ್ಕೆ.
ಸೇಲ್ಸ್ ಮೋಸ್ಟ್ಲಿ ಸರ್ಕಾರಕ್ಕೆ ರೆವೆನ್ಯೂ ಕಮ್ಮಿ ಆಗೈತಿ. ಅಂದರೆ ಯಾವ ಪರಿಸ್ಥಿತಿ ಅಂದ್ರೆ ಒಂದು ಕಡೆ ಮನಿ ಓಪನಿಂಗ್ ಮಾಡ್ತೀವಿ ಅಂತ ಇರ್ತಾರೆ, ಇನ್ನೊಂದು ಕಡೆ ಲಿಕ್ಕರ್ ಸೇಲ್ ಮಾಡಂತ ಇರ್ತಾರೆ. ಅಂದ್ರೆ ಸರ್ಕಾರದ ರೆವೆನ್ಯೂ ಒಂದು ಸರಿ ಮಾಡ್ಕೊಳಕ್ಕೆ ಏನಾರು ಪ್ರಯತ್ನ ಆಗ್ತಾ ಇದೆಯಾ?
ನಾಚಿಕೆ ಬರಬೇಕು ಇದಕ್ಕೆ ಸರ್ಕಾರಕ್ಕೆ. ಈ ರೀತಿಯಾದಂಥ ವರ್ತನೆಯನ್ನು ಮಾಡಿದ್ರಂತಂದರೆ ಸರ್ಕಾರ ಐತೋ ಇಲ್ಲೋ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಇದು ಮುಖ್ಯಮಂತ್ರಿಗಳ ಗಮನಕ್ಕೆ ಐತೋ ಇಲ್ಲೋ ನೋಡ್ರಿ. ಇವತ್ತು ಬಂದಂಥ ಕಾರ್ಯಕ್ರಮದಲ್ಲಿ ದಯವಿಟ್ಟು ನನ್ನ ಮಾಧ್ಯಮದ ನನ್ನ ಎಲ್ಲ ಮಿತ್ರರಿಗೆ ಹೇಳ್ತೇನೆ, ಕೇಳ್ರಿ ಇದನ್ನ. ನಿಮ್ಮ ಅಧಿಕಾರಿಗಳು ಈ ರೀತಿಯಾದಂಥ ಕೊಟ್ಟರಂತೆ ನಿಮ್ಮ ಕೈಗೆ ಒಂದು ಸ್ಟೇಟ್ಮೆಂಟು ಕೊಡ್ತೀನಿ, ಇದು ಕೇಳ್ರಿ ಹೌದಲ್ಲ ಅಂತಂದೇಳಿ.
ಹೋರಾಟ ಹೇಳಲ್ಲ.
ನಾವು ಇದನ್ನು ಅಡಿಷ್ನಲ್ ಆಗಿ ಇಟ್ಕೊಂಡು ಇವತ್ತು ಹೋರಾಟವನ್ನು ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ. ದುರ್ಗದಲ್ಲಿಂದ ಸೇರಿಸಿ ಮಂಟೂರು ರಸ್ತೆ ಏನು ಉದ್ಘಾಟನೆ ಮಾಡ್ತಿದ್ರೆ ಅಲ್ಲಿವರೆಗೂ ನಾವು ಹೋಗುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ.